ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಔಷಧಗಳು ಲಭ್ಯವಾಗುವ ಪ್ರಧಾನಮಂತ್ರಿ ಜನೌಷಧ ಕೇಂದ್ರ ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಆರಂಭವಾಗಿದೆ. ಈ ಮಳಿಗೆಯಲ್ಲಿ ಎಲ್ಲ ಬಗೆಯ ಔಷಧಗಳು ರಿಯಾಯಿತಿ ದರದಲ್ಲಿ ಲಭ್ಯವಾಗುತ್ತಿದ್ದು, ಪಟ್ಟಣದ ಜನರ ಆರೋಗ್ಯ ಸುಧಾರಣೆಗೆ ಸಹಕಾರಿಯಾಗಲಿದೆ.
ನಮ್ಮ ಜನೌಷಧಿಲಿ ಸಿಗ್ತಕ್ಕಂಥ ತಗೊಂಡ್ರೆ ಇನ್ನೂ ಉತ್ತಮ ಆಗುತ್ತೆ.
ಮಳಿಗೆಯ ಮಾಲೀಕ ಪ್ರಧಾನಮಂತ್ರಿ ಜನೌಷಧ ಮಳಿಗೆಯಿಂದ ಗ್ರಾಮೀಣ ಭಾಗಗಳಲ್ಲಿನ ಬಡ ಜನತೆಗೆ ನೆರವಾಗಲಿದೆ.
ನಮ್ಮಲ್ಲಿ ಪ್ರತಿಯೊಂದು ಆಲ್ಮೋಸ್ಟ್ ಆಲು 90% ಎಲ್ಲ ಥರದ ಮೆಡಿಸಿನ್ಸು ಸಿಗುತ್ತೆ.
ರಕ್ತದೊತ್ತಡ, ಮಧುಮೇಹ ಸೇರಿ ಪ್ರತಿದಿನ ಮಾತ್ರೆಗಳನ್ನು ಸೇವಿಸುವವರಿಗೆ ಕಡಿಮೆ ವೆಚ್ಚದಲ್ಲಿ ಆರೋಗ್ಯ ರಕ್ಷಣೆಗೆ ಅನುಕೂಲವಾಗಲಿದೆ ಎಂದರು.
ಎಲ್ಲ ಜನೌಷಧಿಗಳಲ್ಲೂ ದೊರೆಯುತ್ತೆ. ಅವ್ರಿಗೆ ಯಾವ್ದಾದ್ರು ಸಿಗಲಿಲ್ಲ ಅಂತಂದರೂ ಕೂಡ ನಾವು ತರಿಸ್ಕೊಡುವಂಥ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ. ರ್ಯಾಬಿಸ್ ಇಂಜೆಕ್ಷನ್ ಇರ್ಬೋದು, ಮತ್ತು ಶುಗರ್ ಮೆಡಿಸನ್ಸು, BP medicines, ಮತ್ತು ಥೈರಾಯ್ಡ್ ಮೆಡಿಸನ್ಸು, ಎಲ್ಲ ಥರದ ಮೆಡಿಸನ್ಸು ಕೂಡ ದೊರೆಯುತ್ತದೆ.
ಗ್ರಾಮ ಪಂಚಾಯಿತಿ ಸದಸ್ಯ ಸುನೀಲ್ ಕುಮಾರ್, ಪ್ರಧಾನಮಂತ್ರಿ ಜನೌಷಧ ಕೇಂದ್ರದಲ್ಲಿ ರಿಯಾಯಿತಿ ದರದಲ್ಲಿ ಗುಣಮಟ್ಟದ ಔಷಧಗಳು ಲಭ್ಯವಿದ್ದು, ಇದರಿಂದ ಬಡ ಜನರಿಗೆ ತಮ್ಮ ಆರೋಗ್ಯ ರಕ್ಷಣೆಗೆ ಹೆಚ್ಚಿನ ಪ್ರಯೋಜನವಾಗಲಿದೆ ಎಂದರು.
ಮಂತ್ರಿಯವರ ಭಾರತೀಯ ಜನೌಷಧಿ ಕೇಂದ್ರ ನಮ್ಮ ಒಂದು ಹೆಲ್ತ್ ಕೆಟ್ಟಾಗ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಮಾಡ್ತಾ ದೊಡ್ಡ ಆಸ್ಪತ್ರೆಗಳಿಗೆ ಹೋಗ್ತಾರೆ, ದೊಡ್ಡ ದೊಡ್ಡ ಟ್ರೀಟ್ಮೆಂಟ್ಗಳು ತಗೋತಾರೆ, ಒಳ್ಳೊಳ್ಳೆ ಔಷಧಿ ತಗೋತಾರೆ. ಆದರೆ ನಮ್ಮ ಬಡ ಜನತೆಗೆ ಕೈಗೆಟುಕುವಂಥ ದರದಲ್ಲಿ ಒಂದು ಉತ್ತಮವಾದ ಯೋಜನೆಯನ್ನು ನಮ್ಮ ಮೋದಿಯವರು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಎಷ್ಟೇ ಕೃತಜ್ಞತೆ ಹೇಳೋದು ಕೂಡ ಸಾಲದು. ಹಾಗಾಗಿ ಬಡ ಜನತೆ ತುಂಬ ಅನುಕೂಲ ಆಗಿದೆ.
ಗ್ರಾಹಕರಾದ ಸಂಧ್ಯಾ, ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು ಮುಟ್ಟಿನ ಸಮಯದಲ್ಲಿ ಅಗತ್ಯವಿರುವ ಗುಣಮಟ್ಟದ ಸ್ಯಾನಿಟರಿ ಪ್ಯಾಡ್ಗಳು ಈ ಜನೌಷಧ ಮಳಿಗೆಯಲ್ಲಿ ಕಡಿಮೆ ಬೆಲೆಗೆ ಲಭ್ಯವಾಗಲಿದೆ. ಗ್ರಾಮೀಣ ಭಾಗದ ಮಹಿಳೆಯರ ಆರೋಗ್ಯ ಸುಧಾರಣೆಗೆ ಸಹಕಾರಿಯಾಗಲಿದೆ ಎಂದರು.
ಅದರಿಂದ ನಾವು ಇಲ್ಲಿ ಕಮ್ಮಿ ರೇಟಿಗೆ ಸಿಗುತ್ತೆ ಅಂದ್ಬಿಟ್ಟು ಇಲ್ಲಿ ಬಂದು ತಗೋತಾ ಇದ್ದೀವಿ. ಇಲ್ಲಿ ಚೆನ್ನಾಗಿದೆ ಪ್ಯಾಡ್ಸು, ಕಾಟನ್ ಪ್ಯಾಡ್ಸು. ಹೊರ್ಗಡೆ ಇಚ್ಚಿಂಗು ಬರಲ್ಲ, ಏನೂ ಬರಲ್ಲ, ಚೆನ್ನಾಗಿದೆ. ಯಾರು ಬೇಕಾದ್ರೂ ಬಂದು ಎಲ್ಲ ತಗೋಬೋದು.
ಇಲ್ಲಿ ಬೇಕಾದಂಥ
ಮತ್ತೊಬ್ಬ ಗ್ರಾಹಕ ಪ್ರಸನ್ನ, ಜನೌಷಧ ಕೇಂದ್ರಗಳಲ್ಲಿ ಖಾಸಗಿ ಔಷಧ ಮಳಿಗೆಗಳಿಗಿಂತಲೂ ಹೆಚ್ಚು ರಿಯಾಯಿತಿ ಬೆಲೆಯಲ್ಲಿ ಔಷಧಗಳು ದೊರೆಯುತ್ತಿವೆ. ಇದರಿಂದ ಬಡ ರೋಗಿಗಳಿಗೆ ಹೆಚ್ಚು ಅನುಕೂಲವಾಗಲಿದೆ. ಯೋಜನೆ ಜಾರಿ ಮಾಡಿರುವ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ತುಂಬಾ ಹತ್ರದ ಮೆಡಿಸಿನ್ಗಳು ಜನಗಳಿಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗ್ತದೆ. ಈ ಒಂದು ಜನರಿಗೆ ಔಷಧಿ ಮಾಡಿ ಇನ್ನು ಜನರಿಗೆ ತುಂಬಾ ಅನುಕೂಲ ಮಾಡಿಕೊಟ್ಟವ್ರೆ. ಇದನ್ನ ಪ್ರತಿ ಹಾಸ್ಪಿಟ್ಲು ಮುಂಭಾಗ ಇರುವುದು ತುಂಬಾ ಒಳ್ಳೇದು.